ನಮಸ್ಕಾರ ವೀಕ್ಷಕರೇ. ಇದು ಅಂದರೆ ಇಲ್ಲಿಗೆ ನಾವು ಇಲ್ಲಿ ಇವ್ರದ್ಗೆ ಸಮಸ್ಯೆ ಆಗಿತ್ತು. ಇಲ್ಲೆಲ್ಲ ಇವ್ರ ಮನೆಗೆ ಬಂದು ಖುದ್ದಾಗಿ ನಾವು ನೋಡಿ ಈಗ ಎಲ್ಲ ಕ್ಲಿಯರ್ ಮಾಡಿದ್ದೀವಿ. ಏನೇನು ಸಮಸ್ಯೆ ಆಗಿತ್ತು ಅಲ್ಲಿ ದೇವಸ್ಥಾನ ಹತ್ರಕ್ಕೆ ಬಂದ ಮೇಲೆ ಇವ್ರಿಗೆ ಏನೇನು ಒಳ್ಳೇದಾಯಿತು ಅನ್ನೋದು ಇವ್ರು ಹೇಳ್ತಾರೆ. ಹೇಳಿ ಇವರೇ.
ನಮಸ್ಕಾರ swadesh media ಎಲ್ಲ ನನ್ನ ಅರವಿಂದ್ ಸರ್ ಗುರುಗಳಿಗೆ ಮತ್ತು ನನ್ನ raghavendra ಸರ್ ಗುರುಗಳಿಗೆ. ನಾನು ಸುಮಾರು ವರ್ಷದಿಂದ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಿದ್ದೆ, ಬಟ್ ನನಗೇನು ಎಫೆಕ್ಟ್ ಆಗಿರಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಿಂದ ಏನು ಎಫೆಕ್ಟ್ ಹೊಡಿತಾಯಿತ್ತು, black magic ಅದು ಇದು ಎಲ್ಲ ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು. ಬಟ್ ನಾನು ಸುಮಾರು ಸಲ ಕಾಂಟ್ಯಾಕ್ಟ್ ಗುರುಜಿನ ಹತ್ರ ಹೋಗ್ಬೇಕಂತ ಕಾಂಟ್ಯಾಕ್ಟ್ ಮಾಡಿ ಸಾಯಿಬಾಬಾ ಅವ್ರು ನೆನೆಸ್ಕೊಂಡು ಮಲ್ ಮಲ್ಕೊಂಡೆ ಎಲ್ಲಿ ಹೋಗ್ಬೇಕಂತೇಳಿ swadesh media ನೋಡಿ ಅವಾಗ ನನಗೆ ಕ್ಲ್ಯಾರಿಟಿ ಸಿಕ್ಕಿದ್ದು ಸಾಯಿಬಾಬಾ ಅವರು raghavendra ಗುರುಜಿ ಅವರು ನನ್ನ ಸ್ವಪ್ನದಲ್ಲಿ ಬಂದು ಅವಾಗ ನನಗೆ ಒಂದು ಏಳು ತಿಂಗಳ ಹಿಂದ್ಗಡೆ ದರ್ಶನ ಕೊಟ್ಟರು. ದರ್ಶನ ಕೊಟ್ಟಾದಮೇಲೆ ನಾನು ಅವ್ರ ಕಾಂಟ್ಯಾಕ್ಟ್ ತೊಗೊಂಡೆ. ಜನವರಿ ಒಳಗೆ ಅವ್ರಿಗೆ ಫೋನ್ ಮಾಡಿದೆ. ಏಪ್ರಿಲ್ ಒಂಬತ್ತನೇ ಇದು ಫೆಬ್ರವರಿ ಒಂಬತ್ತಕ್ಕೆ ನಾನು ಬಂದುಬಿಡ್ರಿ ಲಕ್ಷ್ಮಣ್ ನೀವು ಅಂತ ಹೇಳಿದರು. ನಾನು ಆಯಿತು ಗುರುಜಿ ಹತ್ರ ಹೋದೆ. ಅಲ್ಲಿ ಏನು ಮಾಡ್ಬೇಕಾದದ್ದೆಲ್ಲ ಮಾಡಿದೆ ಪ್ರೊಸೀಜರು. ಇಲ್ಲಿ ಬಂದಮೇಲೆ ಅದು black magic ಸಿಕ್ಕಾಪಟ್ಟೆ ತೊಂದರೆ ಮಾಡಿಬಿಡ್ತು. ಅಲ್ಲಿಂದ ಇಲ್ಲಿವರೆಗೆ ಮತ್ತೊಂದು ಸಲ ನೆಕ್ಸ್ಟ್ ಫೋನ್ ಮಾಡಿದೆ. ಇನ್ನೊಂದು ಸರಿ ಬಂದುಬಿಡು ಲಕ್ಷ್ಮಣ್ ನೀವು ಅಂತ ಹೇಳಿದರು. ನೆಕ್ಸ್ಟ್ ಆದ ತಕ್ಷಣ ನಾನು ಅಲ್ಲಿ ಹೋಗಿ ಬಂದೆ. ಬಂದು ಅವರು ಒಂದು ಪ್ರೋಕ್ಷಣೆ ಮಾಡಲು ಮನೆಯೆಲ್ಲ ಶಾಂತಿ ಮಾಡಲು ಇದನ್ನು ಕೊಟ್ಟಿದ್ದರು. ಅದನ್ನು ಮಾಡಿದ ತಕ್ಷಣ ನಾನು ಪೂರ್ತಿ ಒಂದು ಇವತ್ತಿಗೊಂದು ಏಳು ದಿನ ಮುಗಿದು ನಾಳೆಗೆ ಎಂಟು ದಿನ ಸ್ಟಾರ್ಟ್ ಆಗುತ್ತೆ. ನನ್ನ ಮೈಂಡು ಗಿಂಡು ಎಲ್ಲ ಕ್ಲಿಯರ್ ಆಗಿದೆ. ನಾನು ಒಂಥರ ಒಳ್ಳೆ ಮನುಷ್ಯನಾಗಿ ನಾಳೆ ಬದುಕಬೇಕು, ಇನ್ನೊಬ್ಬರ ಸಹವಾಸ ಬೇಡ, ಇನ್ನೊಬ್ರದ್ದು ಇದು ಬೇಡ ಅಂಥೇಳಿ ನನ್ನ ಇದು ಮೈಂಡ್ ಸೆಟ್ ಆಗಿಬಿಟ್ಟೈತೆ ಆಲ್ರೆಡಿ. ನಾನಾಯ್ತು ನನ್ನ ತಾಯಿ, ನನ್ನ ತಮ್ಮ, ಇದಿಷ್ಟ್ರ ಬಗ್ಗೆ ನಾನು ಹೆಚ್ಚು ಯೋಚನೆ ಮಾಡ್ತೀನಿ. ನಾನು ನನ್ನ ಹೆಂಡತಿ, ನನ್ನ ಮಗ ಎಲ್ಲರೂ ಪ್ರತಿಯೊಬ್ಬರಿಗೂ ನಾನು ಒಳ್ಳೇದನ್ನು ಬಯಸಿದ್ದೀನಿ. ಬಟ್ ನನಗೆ ಯಾರು ಮಾಡಿದ್ರು ಗೊತ್ತಾಗ್ತಾಯಿಲ್ಲ ಗುರುಜಿ. ಅದು ಆಲ್ರೆಡಿ ನಮ್ಮ ತಾಯಿಯವರು ಬಾಯಿಲಿಂದ ಅದು ಕ್ಲ್ಯಾರಿಟಿ ಸಿಕ್ಕೈತೆ. ಅಲ್ಲಿ ಫಸ್ಟ್ ಟೈಮ್ ನಾವು ಹೋಗಿ ಬಂದು ನಾಲ್ಕು ದಿವ್ಸಕ್ಕೆ ಅದು ಕ್ಲ್ಯಾರಿಟಿ ಎಲ್ಲೆಲ್ಲಿ ಏನೇನು ಆಗೈತೆ black magic ಅದೆಲ್ಲ ಕ್ಲ್ಯಾರಿಟಿ ಆಗಿ ಸಿಕ್ಕೈತಿ. ಈ ಪ್ರೊಸೀಜರ್ ಗುರೂಜಿ ಮಾಡ್ದಾಗಿಂದ ಆಲ್ರೆಡಿ ಫಿಫ್ಟಿ ಪರ್ಸೆಂಟೇಜ್ ನಾವು ನಾನು ಒಂದು ಹಂತಕ್ಕೆ ಬಂದಿದ್ದೀನಿ ಆಲ್ರೆಡಿ.
ಓಕೆ, ಇವಾಗ ನೀವು ಹೇಳಿ ಟೋಟಲ್ ಏನಾಯಿತು?
ಅದೇ ಇವ್ರದ್ದು ಸಮಸ್ಯೆಗಳಾಗಿದ್ವಲ್ಲ, ಸಮಸ್ಯೆ ಆದಾಗ ನೋಡಿ ಎಲ್ಲ ಕಂಡಿಡಿದು ಕ್ಲಿಯರ್ ಮಾಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲೆಲ್ಲ ಕೆಲವು ಪ್ರೊಸೀಜರ್ ಹೇಳಿದ್ವಿ. ಅವು ಹೇಳಿದ್ಮೇಲೆ ಅವ್ರಿಗೇನೆ ಗಮನಕ್ಕೆ ಬಂತಂತೆ, ಬಂದು ಈ ಥರ ಯಾರ್ಯಾರು ತೊಂದರೆ ಮಾಡಿದ್ದು ಏನು ಅಂತೆಲ್ಲ ಕ್ಲಾರಿಟಿ ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ತಗೊಂಡು ಆದಮೇಲೆ ಈಗ ನಮ್ಮನ್ನು ಇಲ್ಲಿ ಕರೆಸಿರೋದು. ಈಗೆಲ್ಲ ನಮ್ಗೆ ಒಳ್ಳೇದಾಗೈತೆ, ಇನ್ನೇನಿದ್ದರೂ ಇನ್ನು ಮುಂದಿಂದು ಏನು ಪ್ರೊಸೀಜರ್ ಇತ್ತಲ್ಲ ಅದು ಮಾಡಿ ಮುಗಿಸಿ ಅಂತೇಳಿ.
ಹ್ಞೂ
ಆಮೇಲೆ ಇವ್ರಿಗೆ ಏನಂತಂದರೆ ದುಶ್ಚಟ ಅಂದರೆ ಇವಾಗ ಅಲ್ಲಿ ಎಲ್ಲೇನೋ ಒಂದು ಕಡೆ ಹೋಗ್ಬೇಕಾದ್ರೆ ಕೆಟ್ಟ ಆಲೋಚನೆಗಳು, ಕೆಟ್ಟ ಹ್ಯಾಬಿಟ್ಸ್ಗಳ ಕಡೆ ಹೋಗ್ತಾಯಿತ್ತು.
ಹ್ಞೂ
ಆ ರೀತಿ ತೊಂದರೆನೂ ಮಾಡಿದ್ರಿದು.
ಹ್ಞೂ
ಅವ್ರಿಗೆ ಮೈಂಡು ಒಂದು ಕಡೆ ನಿಲ್ತಾನೇ ಇರಲ್ಲ. ಈಗ ಏನಾನ ಒಂದು ಸ್ವಲ್ಪ ಈಗ ಕೆಲ್ಸಕ್ಕೆ ಹೋಗಿ ಅಮೌಂಟ್ ಬಂತಂದರೆ ಅದನ್ನು ಮೂರು ದಿನದೊಳಗಡೆ ಖಾಲಿ ಮಾಡಿಬಿಡ್ಬೇಕು.
ಹ್ಞೂ
ಎಲ್ಲ ಹೋಗೋದು, ಸುಮ್ಮನೆ ಎಣ್ಣೆ ಹಾಕೋದು, ಕುಡಿಯೋದು, ಈ ಥರ ಕೆಲವು ಎಲ್ಲ ದುಶ್ಚಟಗಳಿಗೆ ಇದಾಗ್ಬಿಟ್ಟಿತ್ತು.
ಹ್ಞೂ
ಆಮೇಲೆ ಈಗೆಲ್ಲ ಬಂದು ಆ ರೀತಿ ಪ್ರಯೋಗ ಮಾಡಿದ್ರಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವ್ರಿಗೆ ಇದಾದಮೇಲೆ ಈಗ ನೋಡಿ ಎಲ್ಲ ಆರಾಮ್ಸಾಗಿದ್ದಾರೆ, ಏನು ತೊಂದರೆ ಇಲ್ಲ. ಸುಮಾರು ಒಂದು ಆರುನೂರು ಕಿಲೋಮೀಟ್ರ್ ಅಂದ್ಕೊಂತೀನಿ ಈಗ ಇವರು ನಮ್ಮ ಇರೋದಕ್ಕೂ ಇಲ್ಲಿ ಉತ್ತರ ಕರ್ನಾಟಕ ಲಾಸ್ಟ್ ಬಾರ್ಡ್ರ್ ಇದು.
ಹ್ಞೂ ಹ್ಞೂ
ಇಲ್ಲಿ ಬಂದು ಇಲ್ಲ ನೀವು ಬರಲೇಬೇಕು, ನಿಮ್ಮಿಂದ ನಮ್ಗೆ ತುಂಬ ಒಂದು ಅನುಕೂಲ ಆಗೈತೆ, ನೀವೇನೇನು ಹೇಳಿದ್ರೆ ಅದ್ರ ಥರನೇ ಎಲ್ಲ ನಡೆದೈತೆ, ನಮ್ಗೆ ಒಳ್ಳೇದಾಗೈತೆ ಅಂತೇಳಿ ಈಗ ಮನೆಗೆ ಸೇಫ್ಟಿಗೋಸ್ಕರ ಇಲ್ಲಿ ಬಂದು ನೈಟ್ ಈಗ ಹತ್ತತ್ರ ಹನ್ನೆರಡು ಹನ್ನೆರಡುವರೆ ಆಯಿತು. ಪೂಜೆ ಮಾಡಿ ಎಲ್ಲ ಮುಗಿಸಿದ ಮೇಲೆ ಎಲ್ಲ ಓಕೆ ಆಗೈತೆ, ಏನು ತೊಂದರೆ ಇಲ್ಲ. ಇವಾಗ ಸೇಫ್ಟಿ ಕೊಟ್ಟು ಈಗ ಎಲ್ಲ ಕೆಲಸ ಮುಗಿಸಿದ್ದೀವಿ.
ಓಕೆ, ಇವಾಗ ಕುಡಿಯೋದು ಬಿಟ್ಟಿದ್ದೀರಾ ನೀವು?
ಇಲ್ಲ ಗುರುಜಿ, ಬಿಟ್ಬಿಟ್ಟಿದ್ದೆ.
ಎಷ್ಟು ವರ್ಷದಿಂದ ಕುಡಿಯೋದೆ?
ನಾನು ಯಾವಾಗಲೂ ಅದು ಮಾಡ್ತಾ ಇರಲಿಲ್ಲ ಗುರುಜಿ. ಈ ಲಾಕ್ಡೌನಿಂದ ಅದು ಒಂದು ಬ್ಲ್ಯಾ ಅದು ಯಾರು black magic ಮಾಡಿ ತಂದು ಅಲ್ಲಿ ಇಟ್ಟಿದ್ರು ಅದು.
ಹ್ಞೂ
ನಾನು ನೈಟ್ ವಾ ವಾಚ್ ಸೆಕ್ಯೂರಿಟಿಗಳು ನೋಡ್ತಾ ಅಂತೇಳಿ ಒಂದು ಮೆಸೇಜ್ ಬಂತು. ಅವತ್ತು ಅಚಾನಕ್ ಮೆಸೇಜ್ ಬಂತದು.
ಹ್ಞೂ
ನಾನು ಅವಾಗ ಗಣೇಶ್ ನಗರ ಇದು ಸಿಟಿ ಒಳಗಿದ್ದೆ ಸಿಟಿ ಒಳಗಿದ್ದೆ ಆದ ತಕ್ಷಣ ನಾನು ಇಲ್ಲಿ ಬಂದೆ.
ಹ್ಞೂ ಹ್ಞೂ
ಅದು ಒಂದು ಮಣ್ಣಿನ ಪಾತ್ರೆಯಲ್ಲಿ ಏನೇನೋ ಹಾಕಿ ಇಟ್ಬಿಟ್ಟಿದ್ರು ಅದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ನನ್ನ ಟೂ ವೀಲರ್ ವೆಹಿಕಲ್ ಒಳಗೆ ದಾಟ್ಸ್ಕೊಂಬಂದೆ.
ಹ್ಞೂ
ಆ್ಯಕ್ಚುಲಿ ನಾನು ಅದು ತಿರುಗಿ ನೋಡಬಾರ್ದಾಗಿತ್ತು, ನೋಡಿಬಿಟ್ಟೆ ಅದನ್ನು.
ಹ್ಞೂ
ಏನು ಅದು ಸೌಂಡ್ ಬಂತು ಇಷ್ಟು ಅಂತೇಳಿ ನೋಡಿದೆ.
ಹ್ಞೂ
ಬಟ್ ಅದು ಎಫೆಕ್ಟ್ ಹೊಡಿತು ನನಗೆ.
ಹ್ಞೂ
ಫಸ್ಟ್ ಇದಕ್ಕಿಂತ ಮುಂಚೆಲೇ ನನಗೆ ನಾನು ಎಂದು ತೊಂಬತ್ತೈದು ನೈ ತೊಂಬತ್ತೈದರಲ್ಲಿ ಈ ಜಾಬಿಗೆ ಸೇರ್ಕೊಂಡಿಲ್ಲ, ಅವಾಗ ಬ್ಯಾ black magic ಮಾಡ್ತಾಯಿದ್ರು.
ಹ್ಞೂ
ಬಟ್ ಅದು ನಾನು ಶಬರಿಮಲೆ ಮಾಲೆ ಹಾಕ್ತಾಯಿದ್ದರಿಂದ ನನಗೆ ಯಾವುದೇ ಎಫೆಕ್ಟ್ ಆಗಿರ್ಕಿಲ್ಲ.
ಹ್ಞೂ
ನಾನು ಯಾರ ಜೊತೆಯೂ ಇದು ಮಾಡ್ತಿರಲಿಲ್ಲ. ನಾನಾಯಿತು ನನ್ನ ಮನೆಯ ಕೆಲಸ ಎರಡು ಬಿಟ್ಟರೆ ನಾನು ಯಾವುದಕ್ಕೂ ಇನ್ನೊಬ್ರಿಗೆ ಸೊಪ್ಪು ಹಾಕೋದಿತ್ತಿರಲಿಲ್ಲ. ಏನೂ ಮೈ ಇವತ್ತಿನವರೆಗೂ ದೇವ್ರು ನನಗೆ ಆ ಥರ ನಡೆಸ್ಕೊಟ್ಟಾನ.
ಹ್ಞೂ
ಬಟ್ ಏನು ನಾನು ಅದು ಇದು ಯಾಕೆ ಹಿಂಗೆ ಆಗತೈತೆ ಅಂತೇಳಿ ಒಂದು ಆಗಸ್ಟ್ ಮಂತ್ನಲ್ಲಿ ಒಂದು ಸುಮ್ಮ ಬಾಬಾವ್ರನ್ನ ನೆನೆಸ್ಕೊಂಡು ಏನಪ್ಪ ನನಗೆ ಎಲ್ಲಾದರೂ ಒಂದು ಚಲೋ ದಾರಿ ಕೊಡತ್ತೇಳಿ ತೋರಿಸಿದೆ. ನಮ್ಮ ಮೀಡಿಯಾದಲ್ಲಿ ಸುಮಾರು ಜನ ಗುರೂಜಿಗಳು ಬರ್ತಾರೆ, ಯಾರನ್ನು ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೇಕಂತ ನಾನು ಮಾತಾಡ್ಕೊ ಮಾತಾಡಿದೆ.
ಹ್ಞೂ
ಅವತ್ತು ಒಂದು ಅವತ್ತು ಬೇಡ್ಕೊಂಡು ಮಲ್ಕೊಂಡು ಬೆಳಗ್ಗೆ ಜಾವ ಒಂದು ಸ್ವಪ್ನ ಕನಸು ಬಂತು. ಆ ಕನಸಿನಲ್ಲಿ raghavendra ಗುರೂಜಿಯವರು ಯಾರ ಮನೆಯಲ್ಲೂ ಕಿರಿ ಇದು ಇದು ಕಟ್ ಹೊಡಿತಾ ಇದ್ರು ಅವರು. ಕಟ್ ಹೊಡಿತಾ ಇರ್ಬೇಕಾದ್ರೆ ನನಗೇನು ಅನ್ನಿಸ್ತು, ನನ್ನ ಫ್ರೆಂಡ್ ಒಬ್ಬರು ನಾನು ಇವರೇ ನೋಡ್ರಿ raghavendra ಗುರೂಜಿ raghavendra ಗುರೂಜಿ ಅಂತಂದರು. ನಾನು ಆಮ್ಯಾಗ ಅವ್ರಿಗೆ ಅವತ್ತೇ ಮಾರ್ನಿಂಗ್ ಇವ್ರಿಗೊಂದು ನನಗೊಂದು ಟೈಮ್ ಕೊಡು ಗುರೂಜಿ ನಿಮ್ಮ ಕಡೆ ಬರಲಿಕ್ಕೆ ಅಂತೇಳಿ ಒಂದು ರಿಕ್ವೆಸ್ಟ್ ವಾಟ್ಸಪ್ ಮೆಸೇಜ್ ಹಾಕಿದೆ. ವಾಟ್ಸಪ್ ಮೆಸೇಜ್ ಹಾಕಿದೆ. ಆಮ್ಯಾಗ ಜಮೆ ಜನವರಿ ತಿಂಗಳು ಅಲ್ಲಿ ಗಂಟ ಅದು ಹೆಂಗೋ ನಡೀತು ಗುರೂಜಿ ಸರ್. ನಡೀತು ನಡೀತು. ಆಮೇಲೆ ನೆಕ್ಸ್ಟ್ ಏನಾಯಿತು, ಅಚಾನಕ್ ನಾನು ನಮ್ಮ ತಮ್ಮನ ಮಗ ನಾನು ಮಾತಾಡ್ಕೊಂಡು ಕೂತಿದ್ದೆ. ಅವತ್ತು ಅರವಿಂದ್ ಸರ್ ಅವರಿಗೆ Swadesh Media ಕ್ಕೆ ಒಂದು ಮೆಸೇಜ್ ಮಾಡಿದೆ. ಅದು ಕನ್ನಡ ಇಂಗ್ಲೀಷ್ನ ಟ್ರಾನ್ಸ್ಲೇಷನ್ ಕನ್ನಡದಾಗ ಮಾಡಿ ಅದನ್ನು ಹಾಕಿದೆ. ಇಮ್ಮಿಡಿಯೇಟ್ಲಿ ಇವ್ರಿಗೆ ಹಾಕಿದೆ. ನಮ್ಮ ಮಗ ಇದ್ದ ಏನಂದ, ಕಾಕ ಫೋನ್ ಹಚ್ಚಿ ಬಿಡ್ತೀನಿ ಅಂತಂದು ಅಂದ. ಆಯ್ತಪ್ಪ ಫೋನ್ ಹಚ್ಚಿ ನೋಡು, ಇವತ್ತು ನಮ್ಮ ಟೈಮ್ ಏನು. ಅವತ್ತು ಫೋನ್ ಹಚ್ಚಿದೆ. ಇವ್ರ ಕಡೆ ಒಂದು ಫಿಫ್ಟೀನ್ ಡೇಸ್ ಟೈಮ್ ತೊಗೊಂಡೆ. ಇಲ್ಲ ಲಕ್ಷ್ಮಣ್ ಅವರು ನೀವು ಏನು ಮಾಡೋಕೆ ಹೋಗ್ಬೇಡ್ರಿ, ನೆಕ್ಸ್ಟ್ ಮಂತ್ ನಿಮ್ಗೆ ಯಾವಾಗ ಫ್ರೀ ಮಂತ್ ಈಗ ಎಲ್ಲ ಫಂಕ್ಷನ್ಸು ಮೀಟಿಂಗು ಅಟೆಂಡ್ ಆಗ್ತಾಯಿದ್ದೀನಿ, ನನಗೆ ಈ ಒಂದು ಫಿಫ್ಟೀನ್ ಡೇಸ್ ಟೈಮ್ ಕೊಡ್ರಿ ಅಂದೆ. ಫೆಬ್ರವರಿ ಒಂಬತ್ತು ಗಂಟೆಗೆ ಇವ್ರಿಗೆ ಹೋಗಿ ಗುರುಜಿ ಹತ್ರ ಅಲ್ಲಿ ಅವ್ರು ಏನು ಮಾಡ್ಬೇಕು ಪ್ರೊಸೀಜರ್ ಎಲ್ಲ ಮಾಡಿದರು. ಅಲ್ಲಿಂದ ಬಂದಮೇಲೆ ಫುಲ್ ಫುಲ್ ಇನ್ನೂ ಜಾಸ್ತಿ ಆಗಿಬಿಡ್ತು ಅದು. ಒಂದು ಫಿಫ್ಟೀನ್ ಡೇಸ್ ಫುಲ್ ಜಾಸ್ತಿ ಆಗಿಬಿಡ್ತು. ಆಮೇಲೆ ನಮ್ಮ ಮದರು ಯಾವತ್ತೂ ಏನೋ ನನಗೆ ಏನೋ ಅನ್ನಲ್ದವರು ಅವತ್ತು ಗುರೂಜಿಯವ್ರಿಗೆ ಗೊತ್ತೈತಿ. ನಾನು ನಾನು ತಾಳ್ಮೆ ತೊಗೊಂತ ತೊಗೋತ ಬಂದೆ. ನಮ್ಮ ಮಿಸ್ಸಸ್ಸಿಗೆ ನಾನು ಏನೂ ಅಂದಿರ್ಕಿಲ್ಲ ಇಷ್ಟು ಇಲ್ಲಿವರೆಗೆ ಆದರೂ. ನಂದು ಏಜು ಆಯಿತು, ಬಟ್ ನಂದು ಲೇಟ್ ಮ್ಯಾರೇಜ್, ಫಾರ್ಟಿ ಫೋರ್ ಇಯರ್ಸ್ಗೆ ನಾನು ಮ್ಯಾರೇಜಿಗಿನಿ ಸರ್. ಅದು ಹಿಂಗೆ ಆದ ತಕ್ಷಣ ಅದು ನಮ್ಮ ಮಿಸ್ಸಸ್ಗೆ ಒಂದು ಏಟ ಹೊಡ್ಕೊಂಡೆ ಸ್ವಲ್ಪ ಅಲ್ಲಿ. ಯಾಕೆ ಎಂದು ಲಕ್ಷ್ಮಣ ಹಿಂಗೆ ನಮ್ಮ ಅಳಿಯ ಹಿಂಗೆ ಮಾಡ್ತಾಯಿಲ್ಲ, ಹಿಂಗೆ ಮಾಡಿದ್ಲ ಅಂತಂದ್ರೆ ನಾನು ಕೂತು ಮತ್ತೊಂದು ಆಲೋಚನೆ ಮಾಡಿ ನೀವು ಹುಬ್ಬಳ್ಳಿ ಎಪಿಸೋಡ್ ನೋಡಿದೆ. ಫಸ್ಟ್ ಇಮ್ಮಿಡಿಯೇಟ್ಲಿ ಕಾಲ್ ಮಾಡಿಬಿಟ್ಟೆ. ಅವತ್ತು ನಾನು ಹಾವೇರಿ ಒಳಗೆ ನಾನು ಮೀಟಿಂಗ್ ಅಟೆಂಡ್ ಆಗಿದ್ದೆ. ಹಾವೇರಿ ಒಳಗಿದ್ದೆ. ಆಲ್ರೆಡಿ ನೀವು ಎಲ್ಲ ತುಮಕೂರು ಸಮೀಪ ಹೋಗಿಬಿಟ್ಟಿದ್ರು ಗುರೂಜಿ. ನಾನೇನು ಮಾಡಿದೆ, ಇಲ್ಲ ಶನಿವಾರ ಬಂದುಬಿಡು ನೀವು, ಇಲ್ಲಿ ಇದು ಆಂಜನೇಯ ಸ್ವಾಮಿ ಪ್ರತಿಷ್ಠೆ ಇದು ಹೋಮ ಮಾಡತ್ತೀನಿ ಅಂತ ಹೇಳಿದರು. ನಾನು ಹೋಗಿ ಅಲ್ಲಿ ಹೋದೆ. ಆಮೇಲೆ ಗುರೂಜಿಯವ್ರು ಬಂದರು. ಮತ್ತು ಅದೇನು ಸೆಕೆಂಡ್ ಕ್ಲಿಯಾರಿಟಿ ಕೊಟ್ಟು ಆಮೇಲೆ ಈ ನಿಂಬೆ ಒಂದು ಲಿಂಬೆಹಣ್ಣು ಕೊಟ್ಟು ಮನೆಗೆಲ್ಲ ಪ್ರೋಕ್ಷಣೆ ಮಾಡೋದು ಆಯ್ತು ಗುರೂಜಿ. ಹೋಗಿ ಮಂಗಳವಾರ ದೇವಿ ವಾರ ಇರುತ್ತೆ ಮಾಡಿ. ಅವತ್ತೇನು ಮ ಹೋದ ಮಂಗಳವಾರ ನಾನು ಇದೇ ಸಿ ಇದು ಇಲ್ಲ, ಆ ಏಳು ಗಂಟೆಗೆಲ್ಲ ಮನೆಗೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಗೀನ ಮಾಡಿ ಎಲ್ಲ ಪ್ರೋಕ್ಷಣೆ ಮಾಡಿ ತಾ ಅದನ್ನ ಇದನ್ನ ಗುರೂಜಿಯವ್ರು ಕೊಟ್ಟಂಥ ಇದನ್ನು ವಸ್ತು ಅದನ್ನು ಕಟ್ಟಿದೆ. ಕಟ್ಟಿದ ಮೇಲೆ ಬೆಳಗ್ಗೆ ಎದ್ದ ಮೈಂಡ್ ಸಟ್ಟ ಚೇಂಜ್ ಆಗಿಬಿಟ್ಟಿತ್ತು.
ಹ್ಞೂ
ಯಾರ್ದು ಎದ್ಗುಲಿ ಬಿಸಿನೀರು ಕುಡಿತೀನಿ, ಹನ್ನೆರಡುವರೆಗೆ ಬಂದು ಊಟ ಮಾಡ್ತೀನಿ ಈಗ ನಾನು.
ಹ್ಞೂ ಡ್ರಿಂಕ್ಸ್ ಎಲ್ಲ ಬಿಟ್ಟಿದ್ದೀರ?
ಏನೂ ಇಲ್ಲ ಗುರುಜಿ, ಈಗ ಮಾಡು.
ಸೂಪರ್. ಈಗ ದೇವಿದು ಫೋಟೋ ತೊಗೊಂಬಂದು ಅದನ್ನು ಪೂಜೆ ಮಾಡ್ತಾ ಇದ್ದೀರಾ ಅಂತಲ್ಲ?
ನಾನು ಅವತ್ತಿನ ಮಾಡ್ತಾಯಿದ್ದೀನಿ. ಒಂದು ಎರಡೇ ನಿಮಿಷ ಕುಂಡ್ಲಿ ಏನು ಮಾಡಲಿ, ಓಂ ಶ್ರೀ ಸರ್ವಮಂಗಳ ಮಾಂಗಲ್ಯ ಶಿವ ಸರ್ವಾರ್ಥಕ ಸಾಧಿಕೆ ಶರಣೆ ತ್ರಂಬಿಕೆ ಗೌರಿ ನಾರಾಯಣ chamundeshwari ತಾಯಿ ನಮಸ್ತುತೆ ನಮಸ್ತುತೆ ಅಂಥೇಳಿ ಪ್ರತಿ ಆ ಕರ್ಪೂರ ಆರು ಮಠ ಆಕಿ ಇದು ಮಾಡ್ತೀನಿ, ಕರ್ಪೂರ ಮಂಗಳಾರತಿ ಮಾಡ್ತೀನಿ. ಮಂಗಳಾರತಿ ಮಾಡಿ ನನ್ನ ಕೆಲ್ಸಕ್ಕೆ ನಾನು ಹೋಗ್ತೀನಿ.
ಓಕೆ, ಬನ್ನಿ. ಹತ್ತು ವರ್ಷ ಹೆಂಗೆ ಮಾಡಿದಿರ?
ಇದು ಇದು ನಮ್ಮ ಬೊಮ್ಮನಹಳ್ಳಿ chamundeshwari ತಾಯಿ,
ಇದೆ ತಾನೆ? ಅಲ್ಲಲ್ಲ, ಇವಾಗ chamundeshwari ಅಲ್ಲಿಂದ ತಂದಿದ್ದು ಅದು.
ಅಲ್ಲಿಂದ ತಂದು ಫೋಟೋ ಇದೆ ಗುರುಜಿ.
ಹಾಂ, ಅದೇ ಹೇಳಿ.
ಇದನ್ನು ನಾನು ಇದನ್ನು ಮಾಡಿದ್ದೀನಿ, chamundeshwari ಸಾಯಿ.
ಹಾಂ, raghavendra ಅವರು ದೇ ದೇವಸ್ಥಾನದ್ದೇ,
ಹಾಂ, ರಾಜ ಎಸ್ ಗುರುಜಿ.
ಆ ದೇವಸ್ಥಾನದ್ದೇ ತಾಯಿ ಅವರು ಫೋಟೋ ಮಾಡ್ತಾರೆ.
ಹಾಂ, ಇಲ್ಲಿ
ಸೊ ರೆಗ್ಯುಲರ್ ದೀಪ ಬೆಳಗ್ತೀರ ಅಲ್ಲಿ?
ಹಾಂ ರೀ. ಯಾರೇ ಬಂದ್ರು ನನ್ನ ಮನೆಗೆ ಗೆಸ್ಟ್ ಬಂದ್ರೂ ಅವ್ರಿಗೆ ಕೊಡ್ಬೇಕಂತೇಳಿ ಹಾಂ ಆ ಫೋಟೋ ಹಾಂ ಗೆಸ್ಟಿಗೆ.
ಅವ್ರದ್ದು ಫೋಟೋ ಇಟ್ಟಿದ್ದೀರಾ? ಓ, ಇದು ಗೆಸ್ಟ್ಗೆ ಕೊಡೋಕೆ ನೀವು ನಿಮ್ಮ ಮನೆಗೆ ಬಂದವ್ರಿಗೆ ಹಂಗೆ ಇಟ್ಕೊಳ್ಳಿ.
ಹಾಂ ರೀ.
ಹಾಂ, ಓಕೆ, ಸೂಪರ್. ಹಾಂ, ಓಕೆ, ತಾಯಿ ಒಳ್ಳೇದು ಮಾಡಲಿ ಸರ್.